ನಮಸ್ಕಾರ ಸ್ನೇಹಿತರೆ, ಸಾಕಷ್ಟು ವಿಡಿಯೋಗಳಲ್ಲಿ ನಾವೆಲ್ಲ ಗಮನಿಸಿದ್ದೀವಿ. ನಮ್ಮ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮಲ್ಲಿ ಇದರ ಹೂವನ್ನು ನಾವು ಮುಖದ ಕಾಂತಿಗೆ ಬಳಸ್ತೀವಿ ಅಂತ ಕೇಳ್ಕೊಂಡಿದ್ದೀವಿ. ಹಾಗೆ ಇದರದ ಒಂದು ಬೇರೆ ಬೇರೆ ಅಂಗಗಳು ಯಾವ್ಯಾವ ಒಂದು ಕಾಯಿಲೆಗಳಲ್ಲಿ ನಾವು ಬಳಸ್ಬೋದು ಅಂತ ನೋಡೋಣ ಸ್ನೇಹಿತರೆ. ಭಾಳ ಮುಖ್ಯವಾಗಿ ಇವತ್ತು ತುಂಬ ಜನ ಯುವಕರಲ್ಲಿ ಮತ್ತು ವಯಸ್ಸಾದವರಲ್ಲೂ ಕೂಡ ಏನು ಕಾಣ್ತಾ ಇದೆ ಅಂದರೆ ಈ ಧಾತು ನಷ್ಟ ಆಗುವಂಥದ್ದು ನೋಡ್ತಾ ಇದ್ದೀವಿ ನಾವು. ಧಾತು ನಷ್ಟ ಅಂದರೆ ನಮ್ಮ ಮೂತ್ರದಲ್ಲಿ ಪ್ರೋಟೀನ್ ಅಂಶ ಹೋಗೋದಂತ ಹೇಳ್ತೇವೆ. ಮತ್ತು ಅದರಿಂದ ಏನಾಗ್ತದೆ ಅಂದರೆ ಶರೀರ ಸಣಕಲಾಗ್ತಾ ಬರ್ತದೆ. ಜೊತೆಗೆ ನಮಗೆ ಮೂತ್ರದಲ್ಲಿ ಧಾತು ಜಾಸ್ತಿ ಹೋಗೋದ್ರಿಂದ ನಮಗೆ ನಪುಂಸಕತೆ ಬರ್ತದೆ. ಹಾಗೆ ಈ ಲೈಂಗಿಕ ಸಮಸ್ಯೆಗಳು ಇವೆಲ್ಲ ಕಾಣಿಸ್ಕೊತವೆ ಸ್ನೇಹಿತರೆ. ಅದಕ್ಕೆ ಈ ತಂಗಡಿ ಗಿಡದಲ್ಲಿ ನಾವು ಯಾವ ರೀತಿ ಪರಿಹಾರವನ್ನು ಮಾಡ್ಕೊಳ್ಬೇಕಂತ ತಿಳ್ಕೊಳ್ಳೋಣ ಸ್ನೇಹಿತರೆ. ಭಾಳ ಮುಖ್ಯವಾಗಿ ಈ ತಂಗಡಿ ಗಿಡದ್ದು ಹೂವು ಮುಖದ ಕಾಂತಿಗೆ ಬರುತ್ತೆ, ಮತ್ತು ಅದು ಹೊನ್ನ ಥರ ಇದೆ ಅದು, ಮತ್ತು ಸಕ್ಕರೆ ಕಾಯಿಲೆಗೆ ಬರುತ್ತೆ. ಈ ಸೊಪ್ಪು ಟೀ ಥರ ಮಾಡ್ಕೊಂಡು ಕುಡಿತೀವಿ, ಇದೆಲ್ಲ ಓಕೆ. ಈ ತಂಗಡಿ ಕಾಯಲ್ಲಿ ಒಳಗಡೆ ಬೀಜ ಇರುತ್ತೆ ನಮಗೆ. ಈ ಬೀಜನ ಏನು ಮಾಡಬೇಕು ಅಂದರೆ ನಾವು ಈ ಕಾಯಿನ ಅದು ಒಣಗಿದಾಗ, ನಾವು ಗಿಡದಲ್ಲೇ ಒಣಗಿದಾಗ ಸಂಗ್ರಹ ಮಾಡ್ಕೋಬೇಕು. ಅಥವಾ ಸ್ವಲ್ಪ ದ್ವಾರಗಾಯಿ ಅಂತ ಹೇಳ್ತೀವಲ್ವ, ಆ ಥರ ಇದ್ದಾಗ ನಾವು ಏನು ಮಾಡಬೇಕು ಅಂದರೆ ಸಂಗ್ರಹ ಮಾಡಿಕೊಂಡು ಒಣಗಿಸ್ಕೊಂಡು ಅದನ್ನು ನಾವು ಈ ಹುರುಳಿ ಇರುತ್ತಲ್ವ, ಹುರುಳಿ ಕಾಳುಗಳ ಹುರುಳಿ ಕಾಳು ಥರ ಇರುತ್ತೆ ಇದು. ಸೊ ಇದನ್ನು ನಾವೇನು ಮಾಡ್ಕೋಬೇಕಂದ್ರೆ ಆ ಬೀಜಗಳನ್ನು ಸಂಗ್ರಹ ಮಾಡ್ಕೋಬೇಕು. ಸುಮಾರು ಒಂದು 1/4 kg ಅಂತ ಅಂದ್ಕೊಳ್ಳಿ ಅಂದಾಜು. ಸೊ 1/4 kg ಅಷ್ಟು ಬೀಜಗಳನ್ನು ಸಂಗ್ರಹ ಮಾಡಿಕೊಂಡು ಏನು ಮಾಡಬೇಕಂದ್ರೆ ನಾಟಿ ಹಸುವಿನ ಮಜ್ಜಿಗೆಯಲ್ಲಿ ಸುಮಾರು ಒಂದು ಅರ್ಧ ಲೀಟ್ರಷ್ಟು ಮಜ್ಜಿಗೆಯಲ್ಲಿ ಈ 1/4 ಲೀಟ್ರು 1/4 kg ಈ ಒಂದು ತಂಗಡಿ ಬೀಜಗಳನ್ನು ಹಾಕಿ ನೆನೆ ಇಡಬೇಕು. ಸುಮಾರು ಒಂದು 24 ಗಂಟೆ ಅಂದ್ಕೊಳ್ಳಿ. ಆಮೇಲೆ ಅದನ್ನು ಬಸ್ತು ಸೋಸಿ ತೊಳ್ಕೊಂಡು ಒಣಗಿಸ್ಕೋಬೇಕು. ಇದನ್ನೇನು ಮಾಡಬೇಕು ಅಂತಂದರೆ ತುಂಬ ಚೆನ್ನಾಗಿ ನೈಸಾಗಿ ಒರಳಲ್ಲಿ ಹಾಕಿ ಕುಟ್ಟಬೇಕು, ಅಥವಾ ಮಿಕ್ಸಿಗೆ ಹಾಕಿದ್ರೂ ಪರವಾಗಿಲ್ಲ, ಅಥವಾ ಮಿಲ್ ಮಾಡಿಸಿದ್ರೂ ಪರವಾಗಿಲ್ಲ. ಮಾಡಿಸಿ ನಾವೇನು ಮಾಡಬೇಕು ಅಂದರೆ ಇದನ್ನ ನಿತ್ಯ ಹಾಲಿಗೆ ಈ ಒಂದು ತಂಗಡಿ ಬೀಜದ ಚೂರ್ಣ ಒಂದು ಅರ್ಧ ಚಮಚದಷ್ಟನ್ನ ಬೆಳಗ್ಗೆ ಮತ್ತು ಸಂಜೆ ಊಟ ಆಗಿ ಒಂದು ಅರ್ಧ ಗಂಟೆ ಆದಮೇಲೆ ಅಥವಾ ಊಟಕ್ಕಿಂತ ಒಂದು ಅರ್ಧ ಗಂಟೆ ಮುಂಚೆ ನಿತ್ಯ ಸೇವಿಸ್ತಾ ಬಂದರೆ ಏನಾಗ್ತದೆ ಅಂದರೆ ಧಾತು ನಷ್ಟ ಕಡಿಮೆ ಆಗುತ್ತೆ. ಭಾಳ ಮುಖ್ಯವಾಗಿ ಶರೀರದಲ್ಲಿರ್ತಕ್ಕಂಥ ನೋವುಗಳು ಕಡಿಮೆ ಆಗ್ತವೆ, ಮತ್ತು ವೀರ್ಯವೃದ್ಧಿ ಆಗುತ್ತೆ, ಜೊತೆಗೆ ಲೈಂಗಿಕ ಸಮಸ್ಯೆ ಇದ್ದರೂ ಹೋಗುತ್ತೆ, ಮತ್ತು ಶೀಘ್ರ ಸ್ಖಲನ ಇದ್ದರೂ ಹೋಗುತ್ತೆ. ಸ್ನೇಹಿತರೆ, ಈ ತಂಗಡಿ ಗಿಡದ ಬೀಜದ ಒಂದು ಉಪಯೋಗದಿಂದ ನಿಮಗೆ ಈ ಒಂದು ಸಮಸ್ಯೆಯನ್ನು ಪರಿಹರಿಸ್ಕೊಳ್ಳಿ ಅಂತ ಹೇಳ್ತೇನೆ. ಜೊತೆಗೆ ನಮಗೆ ಏನಾಗ್ತದೆ ಅಂದರೆ ಈ ಪಟ್ಟಣ ಪ್ರದೇಶಗಳಲ್ಲಿರೋರಿಗೆ ಮತ್ತು ಕೆಲವರಿಗೆ ಈ ಬೇರೆ ಬೇರೆ ಭಾಗಗಳಲ್ಲಿ ಈ ಹೊಲ ಗದ್ದೆಗಳನ್ನು ನೋಡದಿರೋರಿಗೆ ಇದು ಗೊತ್ತಾಗದೇ ಇದ್ದರೆ ಅಥವಾ ಇದನ್ನು ಸಂಗ್ರಹ ಮಾಡೋಕ್ಕೆ ತುಂಬ ಕಷ್ಟ ಅನಿಸಿದರೆ ನಮ್ಮ ಹತ್ರ ಬೇರೆ ಬೇರೆ ಈ ಒಂದು ತಂಗಡಿ ಬೀಜ ಜೊತೆಗೆ ಬೇರೆ ಕೆಲವು ಮೂಲಿಕೆಗಳನ್ನು ಸಂಗ್ರಹ ಮಾಡಿ ನಾವು ಒಂದು ಚೂರ್ಣದ ರೂಪದಲ್ಲಿ ಔಷಧಿಗಳನ್ನು ಮಾಡಿರ್ತೇವೆ. ನೀವು ಇದನ್ನ ಬೇಕಾದವರು ಸಂಪರ್ಕ ಮಾಡಿ ಅದನ್ನು ನಿಮ್ಮ ಒಂದು ಸಮಸ್ಯೆಯಿಂದ ಆಚೆ ಬನ್ನಿ ಅಂತ ಹೇಳ್ತಾ ಈ ಒಂದು ತಂಗಡಿ ಹೂವಿನ ಅಥವಾ ತಂಗಡಿ ಗಿಡದ ಕಾಯಿಯ ಬೀಜದ ಉಪಯೋಗವನ್ನು ತಿಳ್ಕೊಂಡಿವಿ ಅಂತ ಹೇಳ್ತಾ ಈ ಒಂದು ಸಂಚಿಕೆ ಇಲ್ಲಿಗೆ ಮುಗಿಸೋಣ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.